ಹಾಯ್ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಫ್ಯಾಮಿಲಿ ಒಟ್ಟಿಗೆ ಔಟಿಂಗ್ ಬಂದಿದ್ವಿ. ಔಟಿಂಗ್ ಅಂತ ಹೇಳಿದ್ರೆ ನಾವು ಇದು ಯಾವ ಪ್ಲೇಸ್ ಅಂತ ಹೇಳೋದು ಗೊತ್ತಾಯ್ತಾ? ಯಾವ ಪ್ಲೇಸ್ ಅಂತ ಹೇಳಿದ್ರೆ ನಾನು ಮತ್ತು ನನ್ನ ಫ್ಯಾಮಿಲಿ ಒಟ್ಟಿಗೆ ನಾನು ಕೂಡ್ಲಿಗೆ ಬಂದಿದ್ವಿ. ಅಲ್ಲಿ ಇರುವಂಥ ಹೊಳೆನ ನೋಡಿ ಅಲ್ಲೇ ಆಟ ಆಡಿಕೊಂಡು ನೀರಲ್ಲಿ ಆಟ ಆಡೋಣ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ಹೊರಟು ಬಂದಿದ್ವಿ. ಸೊ ನೋಡಿದ್ವಲ್ಲ, ತುಂಬಾ ಖುಷಿ ಆಯಿತು. ನಾವು ನಮ್ಮ ಊರಲ್ಲಿ ಏನು ಬಿ ಆರ್ ಪಿನಲ್ಲಿ ಈ ರೀತಿಯಾದಂಥ ಹೊಳೆ ಇದೆ, ಹೊಳೆ ಚಾನೆಲ್ಲು ಎಲ್ಲ ಇದೆ. ಅಲ್ಲಿ ತುಂಬ ಸಾಕಷ್ಟು ಎಂಜಾಯ್ಮೆಂಟ್ ಅಂತೂ ನಾವಂತೂ ಮಾಡಿದ್ವಿ. ಸೊ ನಮ್ಮ ಮಕ್ಕಳಿಗೆ ನೀರಿನ ಪ್ಲೇಸ್ ನೋಡಿದ ಕೂಡಲೇ ತುಂಬಾ ಖುಷಿಯಾಗತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನೀರಲ್ಲಿ ಆಟ ಆಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾವು ನೀರಲ್ಲಿ ಇಳಿಯುವಂಥ ಪ್ಲ್ಯಾನ್ ಏನೂ ಇರಲಿಲ್ಲ. ಹಾಗಾಗಿ ನಾವು ಸೀರೆ ಉಟ್ಕೊಂಡು ಡ್ರೆಸ್ ಎಲ್ಲ ಮಾಡ್ಕೊಂಡು ಬಂದಿದ್ವಿ. ಆದರೂ ನೀರು ನೋಡಿದ ಕೂಡಲೇ ಒಂಥರ ಕುತೂಹಲ ಮತ್ತು ಆಸೆ ಕೂಡ ಜಾಸ್ತಿ ಆಗುತ್ತಲ್ಲ. ಸೊ ಹಾಗಾಗಿ ಇಲ್ಲಿ ನೀರಲ್ಲಿ ಮಕ್ಕಳು ಕೂಡ ಆಟ ಆಡಿದ್ರು, ನಾವು ಮಾತ್ರ ಆಟ ಆಟ ಆಡಲಿಕ್ಕೆ ಆಗಲಿಲ್ಲ. ಸೊ ಅವರು ಇಲ್ಲಿಂದ ಬೇರೆ ದಡದಕ್ಕೆ ಹೋಗಿ ನಾವು ಅಲ್ಲಿ ಮಧ್ಯ ದಡದ ಮಧ್ಯಕ್ಕೆ ಹೋಗಿ ಅಲ್ಲಿ ಈಜು ಹೊಡೆಯೋಣ, ಅಲ್ಲಿ ಯಾರೂ ಇರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ತೆಪ್ಪದಲ್ಲಿ ಬಂದಿದ್ದು. ಆ ದೋಣಿಯಲ್ಲಿ ಸಾ ದೋಣಿಯಲ್ಲಿ ಆಟ ಆಡಿಕೊಂಡು ಮಾತಾಡಿಕೊಂಡು ನಾವು ಇನ್ನೊಂದು ದಡಕ್ಕೆ ಬಂದಿದ್ದಾಯಿತು. ಇಲ್ಲಿ ದಡಕ್ಕೆ ಬಂದಿದ್ದರೆ ಇಲ್ಲೂ ಕೂಡ ತುಂಬಾ ನೀರು ಕಮ್ಮಿನೇ ಇತ್ತು. ನಾವು ನಿಂತ್ಕೊಂಡ್ರೆ ಸೊಂಟ ಸೊಂಟದ ತನಕ ಬರ್ತಿತ್ತು ಅಷ್ಟೇ. ಅಲ್ಲಿ ಮಕ್ಕಳು ಎಲ್ಲ ಆಟ ಆಡ್ತಾಯಿದ್ರು. ಸೊ ಇವರೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ವೇಟ್ ಮಾಡ್ತಾಯಿದ್ವಿ. ಸೊ ನನ್ನ ಮಗಳಿಗೆ ಬೇಡಮ್ಮ, ಬಟ್ಟೆ ಎಲ್ಲ ನೆಂದೋದ್ರೆ ಮತ್ತೆ ಒದ್ದೆ ಬಟ್ಟೆಲಿ ಇರೋದಕ್ಕಾಗೋದಿಲ್ಲ, ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ಹಾಗೆಯೇ ಮಾತಾಡ್ತಾ ಮಾತಾಡ್ತಾ ಹೇಗೆ ಜಾರ್ಕೊಂಡು ಹೊರ್ಟೋಗ್ತಾಳೆ ನೋಡಿ. ನನ್ನ ಮಗಳಿಗಂತೂ, ಅವಳಿಗೆ ಎರಡನೇ ಮಗಳಿಗೆ ಸ್ತುತಿಗಂತೂ ನೀರು ನೋಡಿದ ಕೂಡಲೇ ಅವಳು ಆಟ ಆಡಬೇಕು, ಈಜು ಹೊಡಿಬೇಕು ನೋಡಿ. ಮಾತಾಡ್ತಾ ಮಾತಾಡ್ತಾ ಹೊರಟೇ ಹೋದ್ಲು. ಹೀಗೇನೆ ಮಾಡೋದು ಅವಳು ಯಾವಾಗಲೂ. ಅದಾದಮೇಲೆ ಇನ್ನೂ ಎರಡು ಹೆಣ್ಮಕ್ಳು ಬಿಡ್ತಾರೆ, ಅವರು ಕೂಡ ಆಟ ಆಡ್ಬಿಟ್ಟು ತುಂಬಾ ಚೆನ್ನಾಗಿ ಎಂಜಾಯ್ಮೆಂಟ್ ಅಂತೂ ಮಾಡಿಕೊಂಡು ಮತ್ತೆ ದಡದ ಹತ್ರ ಬಂದ್ವಿ. ಅದೇ ತೆಪ್ಪದಲ್ಲಿ ದಡ ದಡದ ಹತ್ರ ಬಂದ್ವಿ. ಮತ್ತು ಇಲ್ಲಿಂದ ನಾನು ನನ್ನ ಫ್ರೆಂಡ್ ಮನೆಗೆ ಕೂಡ ಹೋಗೋದಿತ್ತು. ಸೊ ಅವಳ ಮನೆಗೂ ಕೂಡ ಹೋಗೋಣ, ಹತ್ತಿರ, ಅಲ್ಲಿಂದ ತುಂಬಾ ಹತ್ತಿರ ನಾವು ಅವಳ ಮನೆ ಕೂಡ. ಹಾಗಾಗಿ ಅವಳ ಮನೆ ಕೂಡ ಹೋಗೋಣ ಅಂತ ಹೇಳ್ಬಿಟ್ಟು ವೇಟ್ ಮಾಡಿ ಅಲ್ಲೇ ತುಂಬಾ ಎಂಜಾಯ್ ಮಾಡಿದ್ರು. ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ನೋಡಿ.
ನೋಡಿದ್ರಲ್ಲ, ಇಲ್ಲಿಂದ ಹೊರಟ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಬರ್ತೀವಿ. ಅವಳು ಕೂಡ ಮನೇಲಿ ತುಂಬಾ, ಅವಳು ಒಂದು ಫಂಕ್ಷನ್ಗೆ ಹೋಗಿ ಎಲ್ಲ ಅದೇ ಅದೇ ಹಿಂದಿನ ದಿವಸ ಬಂದಿದ್ಲು. ಹಾಗಾಗಿ ಮನೇಲೂ ಕೂಡ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತಾ ಇದ್ಲು. ಆ ಸಮಯಕ್ಕೆ ನಾವು ಕೂಡ ಹೋಗಿದ್ವಿ. ತುಂಬಾ ಇಷ್ಟ ಅವಳಿಗೆ ನಾನು ಅಂತ ಹೇಳಿದ್ರೆ, ನನಗೂ ಕೂಡ ಅವಳು ಅಂದರೆ ತುಂಬಾ ಇಷ್ಟ.
ನೋಡಿ, ನಮ್ಮ ಫ್ರೆಂಡ್ ಮನೇಲಿ ಖಾರ ತಿಂದ್ಬಿಟ್ಟು ಅಳ್ತಾ ಇದ್ದಾರೆ ನಮ್ಮ
ಅಲ್ಲಿಂದ
ಓ ಜ್ವರನಾ?
ಯಜಮಾನ್.
ನಾನೇ ತಗದಿ ಮುದ್ದೆ. ಹ್ಮ್
Hi everyone, welcome back to
Hi.
hmm
uh, Anugraha one two three. Please subscribe the YouTube channel and hope you like this video.
Yeah.
Thank you.
ಹಾ ಹಾ ಹಾ.
ಅಲ್ಲಿ ತಕ್ಕದಿಮ್ಮಿ
ಇವೆಲ್ಲ ಬಿಸಿಗೆಲ್ಲ ಮೇಲೆ
ಮಾಡುವೆ ವಾಯ್ಸ್ ಓವರ್ ದೇತು.
ಆಟದಲ್ಲಿ ಆಟ ಆಡಬೇಕು ಅಂತ ಅನ್ನಿಸ್ತಾ ಇದೆಯಂತೆ ಖಾರ ತಿಂದ್ಬಿಟ್ಟು ಅಂತ ಹೇಳಿ ಹೇಳ್ತಾ ಇದ್ರು ನಮ್ಮ ಯಜಮಾನರು ಕೂಡ. ಅಲ್ಲಿಂದ ನಾನು ಅವಳ ಮನೆ ಕೂಡ ತುಂಬಾ ಚೆನ್ನಾಗಿ ಇದೆ, ತುಂಬಾ ಚೆನ್ನಾಗಿ ಎಲ್ಲ ಒಂದು ಅಚ್ಚುಕಟ್ಟಾಗಿ ನೀಟಾಗಿ ಆರ್ಗನೈಸ್ ಮಾಡಿದ್ಲು. ಸೊ ಅವಳ ಮನೆ ಕೂಡ ತೋರಿಸ್ತಾ ಇದ್ಲು. ತೋರಿಸ್ತಾ ತೋರಿಸ್ತಾ ಹಾಗೆ ಕೆಲವೊಂದಿಷ್ಟು ಫೋಟೋಸ್ನ ತಗೊಳ್ಳೋಣ ಅಂತ ಹೇಳಿ ನಾವು ಅವಳು ಕೂಡ ಫೋಟೋಸ್ನ ತಗೊಂಡ್ವಿ.
ಸಮದಿ
ನನ್ನ ಮಕ್ಕಳು ಕೂಡ ಕೇಳ್ತಾಯಿದ್ರು, ಸ್ವಲ್ಪ ಗಾಸಿಪ್ಸು ಚಿಟ್ಚಾಟು ಅದೆಲ್ಲ ಇದ್ದೇ ಇರುತ್ತಲ್ವ ಮಕ್ಕಳೆಲ್ಲ ಸೇರಿದ ಮೇಲೆ.
ಸಮದಿ ಗಾಸಿಪ್ ಕರೋಣ ಸುಬಿ.
ನನ್ನ ಫ್ರೆಂಡ್ ಮಗಳು ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸ್ತಾಳೆ, ಅವ್ರ ಮನೆ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ.
ಏಮಂತ ಅತ್ತೆ ಚೆನ್ನಾಗಿದೆ.
ಹಾಗಾಗಿ ನನಗೆ ಅವಳು ಅಂದರೆ ತುಂಬಾ ಇಷ್ಟ.
ಹಾಯ್. ಬಾಯ್.
ಅಲ್ಲಿಂದ ಫ್ಯಾಮಿಲಿ ಒಟ್ಟಿಗೆ ಒಂದೆರಡು ಫೋಟೋ ತೆಗ್ಸ್ ತೆಗೆಸ್ಕೊಂಡು ನಾವು ಅಲ್ಲಿಂದ ಹೊರಟು ಬರ್ತೀವಿ. ನೋಡಿದ್ರಲ್ಲ ನನ್ನ ಫ್ರೆಂಡ್ ಮನೇಲಿ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ. ಊಟ ಆಗಿರ್ಬೋದು ಎಲ್ಲನೂ ಚೆನ್ನಾಗಿ ಆರ್ಗನೈಸ್ ಮಾಡಿದ್ಲು. ಮತ್ತು ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಆದರೆ ತುಂಬ ಖಾರವಾಗಿ ಮಾಡಿದ್ಲು. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ನಾನು ಕೂಡ ಭಾನುವಾರ ಹೋಗಿದ್ವಲ್ಲ, ಹಾಗಾಗಿ ನಮ್ಮ ಮನೇಲೂ ಕೂಡ ಏನೂ ಸ್ಪೆಷಲ್ ಮಾಡಿರಲಿಲ್ಲ. ಇವತ್ತು ಕೈಮಾ ಸಾರು ಮತ್ತು ಮುದ್ದೆ, ಗೀ ರೈಸ್ ಇದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ದಾಯಿತು. ಮತ್ತು ನಮ್ಮ ಯಜಮಾನರು ಕೂಡ ಮೈಸೂರು ಹತ್ರ ಹೋಗಿದ್ರಲ್ಲ, ಹಾಗಾಗಿ ಅಲ್ಲಿಂದ ಒಂದೆರಡು ಕೋಳಿಗಳನ್ನ ತೊಗೊಂಡು ಬಂದಿದ್ದಾರೆ. ಸೊ ಆ ಕೋಳಿಗಳನ್ನ ನಾವು ಸಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸಾಕೋದಕ್ಕೋಸ್ಕರನೇ ಟೆರೆಸ್ ಮೇಲೆ ಬಿಟ್ಟಿದ್ದೀವಿ. ಅದನ್ನು ಹೇಗೆ ಹೇಗಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಬನ್ನಿ. ನೋಡಿದ್ರಲ್ಲ, ಮುದ್ದೆ ಎಲ್ಲ ಮಾಡ್ಕೊಂಡಿದ್ದೀನಿ. ಮುದ್ದೆ ಮತ್ತು ಗೀ ರೈಸ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ಊಟ ಮಾಡ್ಕೊಳ್ಬೇಕು. ಊಟ ಮಾಡಿಕೊಂಡು ನಮ್ಮ ಕೋಳಿಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಕೂಡ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಮುದ್ದೆ ಮತ್ತು ಕೈಮಾ ಸಾರು, ಗೀ ರೈಸು ತುಂಬಾ ಚೆನ್ನಾಗೇ ಇರುತ್ತೆ, ತುಂಬಾ ಚೆನ್ನಾಗೂ ಆಗಿತ್ತು. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಉಂಡೆಗಳಾಗಿರಲಿ, ಅದು ಅದರಲ್ಲಿ ಮತ್ತು ಬೀನ್ಸ್ ಕಾಳು ಕೂಡ ಹಾಕ್ಕೊಂಡು ಮಾಡ್ಕೊಂಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಇವಾಗ ಬನ್ನಿ ಟೆರೆಸ್ ಮೇಲೆ ನಮ್ಮ ಕೋಳಿಗಳನ್ನ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತೀನಿ. ನಮ್ಮ ಕೋಳಿಗಳಂತೂ ಏನು ಮಾಡಿದ್ದೀನಿ ಅಂದರೆ ಅಲ್ಲಿ ಒಂದು ದಾರಾನ ಕಟ್ಬಿಟ್ಟು ಕೋಳಿಗಳನ್ನ ಕಾಲಿಗೆ ದಾರ ದಾರ ಕಟ್ಬಿಟ್ಟಿದ್ದೀನಿ. ಯಾಕಪ್ಪ ಅಂತಂದರೆ ಹಾರೊಟ್ಟೋಗುತ್ತೆ, ಅದು ಆಲ್ರೆಡಿ ದೊಡ್ಡದಿದೆಯಲ್ಲ ಕೋಳಿಗಳು, ಬೇಗ ಹಾರೊಟ್ಟೋಗುತ್ತೆ ಅಂತ ಹೇಳಿ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಕೋಳಿಗಳಿಗೆ ದಾರಾನ ಕಟ್ಟಿ ಸ್ವಲ್ಪ ಲೆಂತಿಯಾಗಿ ಬಿಟ್ಟಿದ್ದೀನಿ. ಅಲ್ಲೇ ಟೆರೆಸ್ ಮೇಲೆ ಆಟ ಆಡ್ಕೊಂಡು ಓಡಾಡಿಕೊಂಡು ಅದೇನಿದೆ ನಾವು ಹಾಕಿರುವಂಥ ನುಚ್ಚು ರಾಗಿ ಇದನ್ನು ತಿಂದ್ಕೊಂಡು ಚೆನ್ನಾಗಂತೂ ಇದೆ. ನಾವು ನೋಡಬೇಕು ಹೇಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಮನೇಲೂ ಕೂಡ ನಾವು ಕೋಳಿಗಳನ್ನ ಸಾಕ್ಕೊಂಡಿದ್ವಿ, ಹಾಗಾಗಿ ಸಾಕ್ಕೊಳ್ಳೋಣ ಅಂತ ಹೇಳಿ ಅನ್ನೋ ಒಂದು ಮೈಂಡ್ ಇದೆ.
ಹ್ಮ್ ಕರ್ಲ ಬರ್ಲ.
ಇಲ್ಲಿ ನೋಡಿದ್ರಲ್ಲ, ನನ್ನ ಟೆರೆಸ್ ಮೇಲೆ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಹಾಕ್ಕೊಂಡಿದ್ದೆ. ಅದು ಲೆಂತಿಯಾಗಿ ಬಿಟ್ಟಿರೋದ್ರಿಂದ ಇಲ್ಲಿ ಮನಿ ಪ್ಲ್ಯಾಂಟ್ ಬಿಟ್ಟಿಲ್ಲ, ಸೇವಂತಿಗೆ ಹೂವು ಬಿಟ್ಟಿಲ್ಲ, ಬಾಳೆಗೆ ಗಿಡದಲ್ಲಿ ಈಗೊಂದು ಎಲೆಗಳೆಲ್ಲ ತಿನ್ಕೊಂಡ್ಬಿಟ್ಟಿದೆ.
ಹ್ಮ್ ಬಾತ್.
ನನಗೆ ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ ಸಾಕ್ಕೊಳ್ಳೋದೋ ಬೇಡವೋ ಅನ್ನೋದು. ಸಾಕ್ಕೊಳ್ಳೋಣ ಅನ್ನೋದಂತೂ ತುಂಬಾ ಇದೆ. ಮತ್ತು ತುಂಬಾ ಚೆನ್ನಾಗಿ ಇರುತ್ತೆ, ಅದನ್ನು ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಯಾವ ರೀತಿ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗಂತೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನಮ್ಮ ಕೋಳಿಗಳಂತೂ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದೆ, ಹಾಗೆ ನಾನು ಕೂಡ ನೋಡಿಕೊಂಡು ಹಾಗೇ ನಿಂತ್ಕೊಂಡ್ಬಿಡ್ತೀನಿ. ಇವಾಗ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಈಗ ಫಿಶ್ ಟ್ಯಾಂಕ್ ಆಗಿರ್ಬೋದು, ಬೇರೆಗಳೇನಾದರೂ ಪ್ರಾಣಿಗಳನ್ನ ಸಾಕೊಂಡ್ರೆ ಹೇಗಿರುತ್ತೋ ಸೊ ಅದೇ ಫೀಲಿಂಗ್ ನನಗೂ ಕೂಡ ಬರುತ್ತೆ. ಈ ವಿಡಿಯೋ ನಿಮಗೂ ಎಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ.